ಆಲ್ ಇಂಡಿಯಾ ಫೈನಾನ್ಷಿಯಲ್ ಬಾರ್ವರ್ ಫೆಡರೇಷನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾ ಸೆಕ್ಷನ್ ಏಟ್ ಕಂಪನಿ ಅಂದರೆ ನಾನ್ ಪ್ರಾಫಿಟ್ ಆರ್ಗನೈಜೇಷನ್ ಇದರ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ ಇದರ ಕಚೇರಿ ಎಫ್ ಕೆ ಸಿ ಸಿ ಬಿಲ್ಡಿಂಗು ಅಂದರೆ ಹಳೆ ಕಿಡ್ಸ್ ಕ್ಯಾಂಪಲ್ಲಿ ನಾಲ್ಕನೇ ಫ್ಲೋರಲ್ಲಿದೆ ಇದರ ಉದ್ದೇಶ ಇವತ್ತು ಇಂಡಿಯಾದಲ್ಲಿ ನಮ್ಮದು ಮೇಜರ್ ಎಡ್ ಟಾರ್ಗೆಟ್ ಇದೆ ಒಂದು ಇವತ್ತು ಮೇಕ್ ಇನ್ ಇಂಡಿಯಾ ಮತ್ತು ಒಂದು ಫೈವ್ ಟ್ರಿಲಿಯನ್ ಎಕಾನಮಿ ಬಿಸ್ನೆಸ್ಸನ್ನು ನಾವು ರೀಚ್ ಆಗಬೇಕು ಅನ್ನೋಂಥದ್ದು ಇದು ಎರಡು ಮೇಜರ್ ಆದರೆ ಇವರೆ ಎರಡೂ ಯಾಕೆ ಮಾಡೋಕ್ಕಾಗ್ತಿಲ್ಲ ಅನ್ನೋಂಥದ್ರ ಬಗ್ಗೆ ನಮ್ಮ ಎಕ್ಸ್ಪರ್ಟ್ ಕಮಿಟಿ ಒಂದು ರಿಸರ್ಚನ್ನು ಮಾಡಿದೆ ಈ ರಿಸರ್ಚ್ ಏನು ಹೇಳ್ತದೆ ಅಂದರೆ ಒಂದು ನಮ್ಮ ಇಂಟ್ರೆಸ್ಟ್ ರೇಟ್ ಇಂಡಿಯನ್ ಬ್ಯಾಂಕ್ಸ್ ಇಂಟ್ರೆಸ್ಟ್ ರೇಟು ಅದು ಬಿಗ್ ಬ್ರದರ್ ಎಸ್ ಬಿ ಐ ಬ್ಯಾಂಕಿಂದ ಸೇರಿ ಇವತ್ತು ಅಪ್ ಟು ಸಿಕ್ಸ್ಟೀನ್ ಪರ್ಸೆಂಟ್ವರೆಗೂ ಇದೆ ಅದೇ ಸಂದರ್ಭದಲ್ಲಿ ಜಪಾನ್ದು ಟೂ ಪಾಯಿಂಟ್ ಟು ಪರ್ಸೆಂಟ್ ಮ್ಯಾಕ್ಸಿಮಮ್ ಇದೆ ಚೈನಾದು ನಮ್ಮ ಕಾಂಪಿಟೇಟಿವ್ ನಿಯರೆಸ್ಟ್ ಕಾಂಪಿಟೇಟಿವ್ ನಮ್ಮಷ್ಟೇ ಪಾಪ್ಯುಲೇಷನ್ ಇರ್ತಕ್ಕಂಥ ಚೈನಾದು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಇದೆ ಮತ್ತು ಅಲ್ಲಿನ ಮಹಿಳಾ ಉದ್ಯಮಿಗಳಿಗೆ ಉದ್ಯೋಗಾವಕಾಶ ಆಗಿರ್ತಕ್ಕಂಥದ್ದು ಅರವತ್ತು ಪರ್ಸೆಂಟು ಮಹಿಳಾ ಉದ್ಯಮಿಗಳಿಗೆ ಅವಕಾಶ ಆಗಿದೆ ಇಲ್ಲಿ ಬರೀ ತರ್ಟಿ ಒನ್ ಪರ್ಸೆಂಟ್ ಆಗಿದೆ ಇವೆರಡನ್ನೂ ಕೂಡ ನಾವು ಸರಿದೂಗಿಸಿದರೆ ನಾವು ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮ್ ಸಕ್ಸಸ್ ಆಗ್ತದೆ ಮತ್ತು ನಮ್ಮ ಇವತ್ತು ನಾವು ಫೈ ಟ್ರಿಲಿಯನ್ ಅಲ್ಲ ಟೆನ್ ಟ್ರಿಲಿಯನ್ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಇಂಡಿಯನ್ನ ಯೂತ್ಗೆ ಇವತ್ತು ಅವರಿಗೆ ಕೆಪಾಸಿಟಿ ಇದೆ ಸ್ಕಿಲ್ಸ್ ಇದೆ ಧೈರ್ಯ ಇದೆ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಹೀಗಾಗಿ ಇವತ್ತು ಬರುವ ಒಂದು ಇಪ್ಪತ್ತೈದನೇ ತಾರೀಕು ಎಫ್ ಕೆ ಸಿ ಸಿ ಕಾನ್ಫರೆನ್ಸ್ ಹಾಲಲ್ಲಿ ಎಫ್ ಕೆ ಸಿ ಸಿ ಕಾನ್ಫರೆನ್ಸ್ ಹಾಲಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಬಾರೋವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ ಇದು ಥ್ರೂಟ್ ಇಂಡಿಯಾ ಎವರಿ ಡಿಸ್ಟ್ರಿಕ್ಟಲ್ಲಿ ನಾವು ಪ್ರವಾಸ ಮಾಡಿ ಪ್ರತಿಯೊಬ್ಬ ಬಾರೋವರೆಗೂ ಯಾಕೆಂದರೆ ದೇಶದಲ್ಲಿ ಇವತ್ತು ಎಪ್ಪತ್ತೈದು ಕೋಟಿ ಬಾರ್ವರ್ ಇದ್ದಾರೆ ವೋಟರ್ಸ್ ಇರೋದು ತೊಂಬತ್ನಾಲ್ಕು ಕೋಟಿ ಆದರೆ ಬಾರೋವರ್ಸ್ ಎಪ್ಪತ್ತೈದು ಕೋಟಿ ಇದ್ದಾರೆ ತಮ್ಮಲ್ಲೂ ಕೂಡ ಸಾಕಷ್ಟು ಇವತ್ತು ಮೀಡಿಯಾದವರು ಸಾಲ ಮಾಡಿರ್ತಕ್ಕಂಥದ್ದಿದೆ ಸಾಕಷ್ಟು ಮೀಡಿಯಾಷ್ಟು ಇವತ್ತು ಅದರ ಒಂದು ಸಮಸ್ಯೆನ ಅನುಭವಿಸ್ತಕ್ಕಂಥದ್ದು ನಾವು ನೋಡಿದ್ದೀವಿ ಗೊತ್ತೇ ಆಗೋದಿಲ್ಲ ಹಾಂ ಗೊತ್ತೇ ಆಗಲ್ಲ ಹಾಗಾಗಿ ಈ ಒಂದು ಇಂಟ್ರೆಸ್ಟನ್ನು ಕಡಿಮೆ ಮಾಡಬೇಕು ಮತ್ತು ಈ ಐ ಬಿ ಸಿ ಐ ಡಿ ಬಿ ಏನಿದೆ ಇದಕ್ಕೆ ಅಮೆಂಡ್ಮೆಂಟ್ಸನ್ನು ತರಬೇಕು ಇವತ್ತೇನು ಬ್ಯಾಂಕ್ ಆಫೀಸರ್ಸು ಒಂದು ಫೇಲ್ ಆಗಿರ್ತಕ್ಕಂಥ ಯೂನಿಟ್ಗೆ ಮೇಲೆ ಮತ್ತೆ ಇದು ದೊಣ್ಣೆಯಿಂದ ಹೊಡೆಯೋದು ಅಂತಾರಲ್ಲ ಆ ರೀತಿ ಎನ್ ಪಿ ಎ ಕೋರ್ಟ್ಸ್ಗೆ ಒಂದು ಸಲ ಅವನು ಸುಸ್ತಿದಾರ ಆದಮೇಲೆ ತಿರುಗಿ ಅದಕ್ಕೆ ಪೆನಾಲ್ಟಿ ಹಾಕ್ಕೊಂಡು ನಾಸ್ತಿಯನ್ನು ಆಸ್ತಿಯನ್ನು ಹರಾಜಾಕಿ ಇವತ್ತು ರಾತ್ರೋರಾತ್ರಿ ಉದ್ದಮೆದಾರನ ಮನೆಯಿಂದ ಮತ್ತು ಅವರ ಕಾರ್ಖಾನೆಯಿಂದ ಹೊರಗಡೆ ಹಾಕುವಂಥ ಒಂದು ಕೆಲಸ ಏನಾಗ್ತಾ ಇದೆ ಇದನ್ನು ನಿಲ್ಲಿಸಲಿಕ್ಕಾಗಿ ಮತ್ತೆ ಯಾರು ರೈತರು ಇವತ್ತು ರೈತರು ಪ್ರತಿದಿನ ಕೂಡ ದೇಶದಲ್ಲಿ ನಲವತ್ತೆಂಟು ಜನ ರೈತರು ಸಾಲದ ಸುಳಿಗೆ ಸಿಕ್ಕಿ ಇವತ್ತು ಸಾಯ್ತಾ ಇದ್ದಾರೆ ಅದಕ್ಕೆ ನಾವೊಂದು ಒಂದು ಇವತ್ತು ಟೋಲ್ ಫ್ರೀ ನಂಬರನ್ನು ಹಾಕಿ ಸಾಲಗಾರರೇ ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ ನಿಮ್ಮ ರಕ್ಷಣೆಗಿದೆ ಆಲ್ ಇಂಡಿಯಾ ಫೈನಾನ್ಷಿಯಲ್ ಬಾರೋರ್ ಫೆಡರೇಷನ್ ಅಂತೇಳಿ ಒಂದು ಟೋಲ್ ಫ್ರೀ ನಂಬರನ್ನು ತಮಗೆ ಕೊಡ್ತೇವೆ ಆ ಟೋಲ್ ಫ್ರೀ ನಂಬರ್ ಇವತ್ತು ಮಾಧ್ಯಮಗಳಿಗೆಲ್ಲ ನಾವು ಕೊಡ್ತೇವೆ ಆ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರ ರಕ್ಷಣೆಗೆ ಹೋಗಿ ಅವರ ಒಂದು ಸಾವನ್ನ ತಡೆಯುವಂಥ ಸಂಪೂರ್ಣ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇನ್ನು ಹೆಚ್ಚಿನ ವಿಚಾರವನ್ನು ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರು ಹನ್ನೆರಡು ಗಂಟೆಗೆ ಎಫ್ ಕೆ ಸಿ ಸಿ ಬಿಲ್ಡಿಂಗಲ್ಲಿ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ನಾವು ಫಾರ್ವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ ಅಲ್ಲಿ ಇನ್ನೂ ವಿಸ್ತಾರವಾಗಿ ಮಾಡಿ ಆವತ್ತಿನ ದಿವಸ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಕಾರ್ಪೊರೇಟ್ ಮಿನಿಸ್ಟ್ರಿಗೆ ಮತ್ತು ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ಅನ್ನು ಕಳಿಸಿ ಇದಕ್ಕೆ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷಗಳು ಈ ಒಂದು ಎಲೆಕ್ಷನ್ನ ಮ್ಯಾನಿಫೆಸ್ಟೋ ಆಗಿ ಈ ಒಂದು ನಾವೇನು ನಾವು ಡಿಮಾಂಡ್ಸನ್ನು ಹೇಳ್ತಾ ಇದ್ದೇವೆ ಈ ಡಿಮಾಂಡನ್ನು ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಸೇರಿಸಬೇಕು ಸೇರಿಸಿಲ್ಲ ಅಂತ ಹೇಳಿದ್ರೆ ಬಾರೋ ವರ್ಷ ನಿಮಗೆ ಎಪ್ಪತ್ತೈದು ಕೋಟಿ ಬಾರೋ ವರ್ಷ ಏನಿದ್ದಾರೆ ಅವರು ನಿಮಗೆ ಉತ್ತರವನ್ನು ಹೇಳ್ತಾರೆ ಅನ್ನೋ ಒಂದು ಮಾತನ್ನ ತಮ್ಮ ಮೂಲಕ ಹೇಳ್ತೀವಿ